ಈ ಸುದಿನ ನಿನ್ನ ಜನುಮದಿನ, ಸಂತೋಷದ ಶುಭ ಸುದಿನ.
ಸರಳ ಸಜ್ಜನಿಕೆಯ ಸ್ನೇಹಜೀವಿ, ಜನಾನುರಾಗಿ, ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದ ನಂದಿನಿ ಲೇಔಟ್ನ ಕಂಠೀರವ ನಗರದ ಬಿಜೆಪಿ ಮುಖಂಡರು ಹಾಗೂ ಸಮಾಜ ಸೇವಕರಾದ ಬೆಟ್ಟೇಗೌಡರ ಐವತ್ಮೂರನೇ ವರ್ಷದ ಹುಟ್ಟುಹಬ್ಬವನ್ನು ಸಡಗರ ಸಂಭ್ರಮದಿಂದ ಆಚರಿಸಲಾಯಿತು. ಬಿಜೆಪಿ ಮಂಡಲದ ಅಧ್ಯಕ್ಷರಾದ ಎಚ್ ಎಸ್ ರಾಘವೇಂದ್ರ ಶೆಟ್ಟಿ, ಪಾಲಿಕೆಯ ಮಾಜಿ ಸದಸ್ಯ ಕೆವಿ ರಾಜೇಂದ್ರ ಕುಮಾರ್, ಮುಖಂಡರಾದ ನಾರಾಯಣಸ್ವಾಮಿ, ತಮ್ಮಣ್ಣಗೌಡ, ಪ್ರಸನ್ನ, ಮುನಿರಾಜು, ಸುರಭಿ ನಾಗರಾಜ್, ಹನುಮಂತು, ಲೋಕೇಶ್, ಸುಧಾಕರ್ ರಾಜು, ಆನಂದ್, ಬೈಲಪ್ಪ ಮತ್ತಿತರರು ಶುಭ ಹಾರೈಸಿದರು.
ನಮ್ಮ ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದಲ್ಲಿ, ಅದರಲ್ಲೂ ನಂದಿನಿ ಬಡಾವಣೆ, ನಂದಿನಿ ಬಡಾವಣೆಯಲ್ಲಿ ನನ್ನ ಸಹೋದರ ಬೆಟ್ಟೇಗೌಡ ಅಂದರೆ ಇವರು ಬಹಳಷ್ಟು ವರ್ಷಗಳಿಂದ ತನ್ನದೇ ಆದ ರೀತಿಯಲ್ಲಿ ಸಮಾಜ ಸೇವೆ ಮಾಡ್ಕೊಂಡು ಬಂದಿದ್ದಾರೆ. ಈ ಒಂದು ಕ್ಷೇತ್ರದಲ್ಲಿ, ಅದು ಈ ಒಂದು ಭಾಗದಲ್ಲಿ ಬೆಟ್ಟೇಗೌಡರು ಅಂದರೆ ಚಿರಪರಿಚಿತರು, ಜನ ಒಪ್ಕೊಂಡಿದ್ದಾರೆ ಅವ್ರನ್ನ. ಕಾರಣ ಏನಂದರೆ, ಬೆಟ್ಟೇಗೌಡರು ಇಲ್ಲಿ ಆಗುವಂಥ ಸುಖ ಕಷ್ಟಗಳಲ್ಲಿ ಯಾವುದೇ ಕುಟುಂಬ ಇರ್ಬೋದು, ಜಾತಿ ಧರ್ಮ ಮತ್ತೊಂದು ಯಾವುದೇ ಪರಿಗಣಿಸದೆ ಆ ಒಂದು ಕುಟುಂಬಕ್ಕೆ ಏನಾದರೂ ಒಂದು ತೊಂದರೆ ಆಗಿದೆ, ನೋವಲ್ಲಿದ್ದಾರೆ ಅಂದರೆ ಅವರು ಸ್ಪಂದಿಸ್ತಾರೆ. ಅಲ್ಲಿ ಹೋಗ್ಬಿಟ್ಟು ಕೈಲಾದಷ್ಟು ಮಟ್ಟಿಗೆ ಅವರಿಗೆ ಸಹಾಯ ಮಾಡಿ ಸಾಂತ್ವನ ಹೇಳಿ ಬರುವಂಥ ಗುಣ ನಮ್ಮ ಬೆಟ್ಟೇಗೌಡರದು. ಇಂಥ ಒಬ್ಬ ವ್ಯಕ್ತಿ ನಮ್ಮ ನಾಯಕರದ್ದು ಇವತ್ತು ಹುಟ್ಟಹಬ್ಬ. ಸರಳವಾಗಿ ಸ್ನೇಹಿತರೆಲ್ಲ, ನಮ್ಮ ಕ್ಷೇತ್ರದ ಮುಖಂಡರೆಲ್ಲ ಬಂದುಬಿಟ್ಟು, ನಮ್ಮ ಜನಪ್ರಿಯ ಶಾಸಕರು ಕೂಡ ಬರ್ತಾರೆ, ಈಗ ಬಂದುಬಿಟ್ಟು ಅವರಿಗೆ ಶುಭ ಹಾರೈಸಿ ಹೋಗ್ತಾರೆ. ಇದು ನಮ್ಮ ಕ್ಷೇತ್ರದಲ್ಲಿ ನಡೆಯುವಂಥ ಒಂದು ವಿಶೇಷತೆ. ಹುಟ್ಟುಹಬ್ಬ ದಿನ ನಮ್ಮ ನಾಯಕರು ಯಾರು ನಿಜವಾಗ್ಲೂ ಸಮಾಜ ಸೇವೆ ಮಾಡ್ತಾರೆ ಅಲ್ಲಿಗೆ ವಾಲಂಟಿಯರಾಗಿ ನಮ್ಮ ಲೀಡರ್ಗಳೆಲ್ಲ ಬಂದುಬಿಟ್ಟು ಶುಭ ಹಾರೈಸ್ತಾರೆ. ನಾನು ಹೇಳೋದಿಷ್ಟೇ, ಬೆಟ್ಟೇಗೌಡರಂಥ ನಾಯಕರು ನಮಗೆ ಭಾಳಷ್ಟು ಜನ ನಮ್ಮ ಈ ಒಂದು ಸೃಷ್ಟಿಯಲ್ಲಿ ಸೃಷ್ಟಿ ಆಗಬೇಕು, ಹುಟ್ಟಬೇಕು. ಆವಾಗ ಎಲ್ಲೋ ಒಂದು ಕಡೆ ಸಮಾಜ ಸುಖದಿಂದ, ಸಮಾಜದಲ್ಲಿರುವಂಥ ಕೆಳವರ್ಗದ ಜನರು, ಮೇಲ್ವರ್ಗದ ಜನರು ನಮ್ಗೆ ಅವಶ್ಯಕತೆ ಇಲ್ಲ. ಈ ಮಧ್ಯಮ ವರ್ಗದವರು ಮತ್ತು ಕೆಳವರ್ಗದವರಿಗೆ ಎಲ್ಲೋ ಒಂದು ಕಡೆ ಒಂದಿಷ್ಟು ಬಹಳ ಸಹಾಯ ಆಗ್ತದೆ. ಬೆಟ್ಟೇಗೌಡರಿಗೆ ನಾನು ಈ ಸಂದರ್ಭದಲ್ಲಿ ಹೇಳೋದಿಷ್ಟೇ, ಅವರ ಆರೋಗ್ಯ, ಐಶ್ವರ್ಯ, ಅವ್ರಿಗೆ ಸೇವೆ ಮಾಡಲಿಕ್ಕೆ ಅಧಿಕಾರಗಳು ಸಿಗಬೇಕು. ಇಂಥವರಿಗೆ ಮತ್ತೊಂದಿಷ್ಟು ಅಧಿಕಾರಗಳು ಸಿಕ್ಕಿದ್ರೆ ಅವ್ರು ಏನು ಇವತ್ತು ಮಾಡ್ತಾಯಿದ್ದಾರೆ ಅದರ ಹತ್ತರಷ್ಟು ಮತ್ತು ಜಾಸ್ತಿ ಕೆಲಸಗಳನ್ನು ಮಾಡ್ಬೋದು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಆ ತಾಯಿ ಚಾಮುಂಡೇಶ್ವರಿ ಅವರಿಗೆ ಸದಾ ಆರೋಗ್ಯವನ್ನು ಕಲ್ಪಿಸಲಿ, ಮತ್ತಷ್ಟು ಚೈತನ್ಯ ನೀಡಲಿ. ಅವರ ಸ್ನೇಹ, ಒಂದು ಬಂಧುತ್ವ ಅನ್ನೋದು ಮತ್ತೆ ನಮ್ಮಲ್ಲಿ ಚಿರನ್ ಚಿರಕಾಲ ಇರಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಕಂಠೀರವನದಲ್ಲಿ ಬೆಟ್ಟೇಗೌಡರು ಕೆಂಪೇಗೌಡರಾಗಿ ಏನು ಒಂಥರ ಸೇವೆ ಮಾಡ್ತಾ ಇದ್ದಾರೆ. ಶೀಘ್ರವಾಗಿ ಕೆಂಪೇಗೌಡರ ಆಶೀರ್ವಾದ ಸಿಗುತ್ತೆ ಅಂತೀರಾ?
ನೋಡಿ, ಬೆಟ್ಟೇಗೌಡರಿಗೆ ಅವ್ರದ್ದೇ ಆದ ರೀತಿಯಲ್ಲಿ ಭಾಳಷ್ಟು ವರ್ಷ, ಅವರು ಐದು ವರ್ಷ ಎಂಟು ವರ್ಷ ಕೆಲಸ ಮಾಡ್ಕೊಂಡು ಬಂದವರಲ್ಲ, ನನಗೆ ಗೊತ್ತಿದ್ದಂಗೆ ಮೂವತ್ತು ಮೂವತ್ತೈದು ವರ್ಷಗಳಿಂದ ಸೇವೆಯನ್ನು ಮಾಡ್ಕೊಂಡು ಬಂದಿದ್ದಾರೆ. ಯಾರ ಹಣೆ ಬರದಲ್ಲಿ ಏನು ಬರೆದಿದೆ ಅದು ನಮ್ಗೆ ಗೊತ್ತಿರಲ್ಲ, ಭಗವಂತ ಬರೆದಿಟ್ಟಿರ್ತಾನೆ. ಅವ್ರು ನಿಜವಾಗ ನಿಜವಾಗ್ಲೂ ಸಮಾಜ ಸೇವೆ ಮಾಡಿದ್ದಾರೆ. ಅವ್ರಿಗೆ ಸಿಕ್ಕಿದ್ರೆ ನಾವು ನಮ್ಮ ಲೀಡ್ರು, ನಮ್ಮ ಮುಖಂಡರುಗಳು ಬಹಳ ಖುಷಿ ಪಡ್ತೀವಿ. ಖುಷಿ ಪಡೋದ್ರಲ್ಲಿ ನಾವು ಮೊದಲಿಗ ಮೊದಲಿಗರು ಅಂತ ತಿಳ್ಕೊಳ್ಳಿ. ಇಷ್ಟು ನಾನು ಮಾತ್ರ ಅವ್ರಿಗೆ ಶುಭ ಹಾರೈಸ್ತೇನೆ. ಅವ್ರಿಗೆ ಏನು ಸಿಗಬೇಕು ಆ ಭಗವಂತೆಲ್ಲ ಕರುಣಿಸಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಏನೋ ತರುಣ್ ತರ ಮಿಂಚ್ತಾ ಇದ್ದೀರಾ.
ಒಂದೇ ನಿಮಿಷ, ಒಂದು ನಿಮಿಷ.
ಸರ್, ಎಲ್ಲ ನಮ್ಮ ಪ್ರೀತಿಯ ಸ್ನೇಹಿತರು ಎಲ್ಲರೂ ಸೇರಿ ಇವತ್ತು ನಮ್ಮ ಹುಟ್ಟುಹಬ್ಬನ ಆಚರಣೆ ಮಾಡ್ತಾ ಇದ್ದಾರೆ.